ಹಾಂ ಹಾಂ ಹಾಂ
ಅದಕ್ಕೆ ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ ರೀ.
ಹಾಂ.
ಆ ಮಂದಿಗೆ ಹೆಂಗತ್ತು.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಮದ ತಾತ.
ಎಲ್ಲಿದ್ದೀರಿ ಸರ್? ಯಾವ ಊರು ಸರ್ ಇದು?
ಬನ್ನಿಕಲ್, ಅಗರಮಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ಡಿಸ್ಟಿಕ್ ರೀ? ಓಕೆ ಓಕೆ. ಎಷ್ಟು ಎಕರೆ ಸರ್ ಕಬ್ಬಿದು?
3.5 ಎಕರೆ ಆಗ್ತದೆ ಸರ್.
ಹೌದು ರೀ.
ಹಾಂ,
ಸಾಲಿಂದ ಸಾಲ ಸರ್ ಇದು?
5 ಅಡಿ ಮಾಡಿದ್ದೀನಿ, 5 ಫೀಟ್.
ಲಾಸ್ಟ್ ಟೈಮ್ ನೀವು ಒಂದು ವಿಡಿಯೋ ಹೇಳಿ ಕೊಟ್ಟಿದ್ರಲ್ಲ, ಈ ಗೊಬ್ಬರ ಯಾವ್ದು ಯೂಸ್ ಮಾಡಿದ್ದೀರಾ?
ಹೌದು, ಕೊಟ್ಟಿದ್ವಿ. ಅದು Khuba soil conditioner ಅಂತೇಳಿ ಅವ್ರದ್ದು.
ಓಕೆ ಓಕೆ. ಈಗ ಹೆಂಗೆ ಅನ್ಸಾಕತ್ತೈತ್ರಿ ನಿಮಗೆ? ಎಷ್ಟು ಚೀಲ ಕೊಟ್ಟಿದ್ರಿ ಎಕರೆಗೆ?
ಎಕರೆಗೆ 16 ಚೀಲ ಆಗ್ತದೆ. ಎಕರೆಗೆ 8 ಪ್ಲಸ್ ಮೊದಲು ಕೊಟ್ಟಿದ್ವಿ ಸರ್.
ಹ್ಞೂ.
ಈಗ ಮೊನ್ನೆ 31 ಚೀಲ ಕೊಟ್ಟಿವಿ.
ಟೋಟಲ್ 3.5 ಎಕರೆಗೆ.
ಹ್ಞೂ, 31 ಚೀಲ, 28 ಚೀಲ ಅವತ್ತು.
ಫಸ್ಟಿಗೆ 31 ಚೀಲ, ಅವತ್ತು 28, ಈಗ 31, ಟೋಟಲ್ಲು
ಹಾಂ, ಒಂದು. ಹ್ಞೂ, ಟೋಟಲ್ 59 ಚೀಲ ಆಯ್ತು.
59, ಹತ್ತತ್ರ 60 ಚೀಲ ಅನ್ಕೊಂಬಿಡ್ರಿ.
60. ಹೌದು.
60 ಚೀಲ ಗೊಬ್ಬರ 3 ಎಕರೆ.
ಹಾಂ,
ಹಾಂ ಹಾಂ ಹಾಂ
ಅದಕ್ಕೆ ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ ರೀ.
ಹಾಂ.
ಆ ಮಂದಿಗೆ ಹೆಂಗತ್ತ ಗೊತ್ತಿಲ್ಲ, ನಾನಂತೂ ಮಾಡಿದ್ದೀನಿ.
Okay sir, thank you.
okay, ಹಾಂ, ಓಕೆ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba soil conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ.
ಹಾಂ ಹಾಂ ಹಾಂ
ಅದಕ್ಕೆ ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ ರೀ.
ಹಾಂ.
ಆ ಮಂದಿಗೆ ಹೆಂಗತ್ತ ಗೊತ್ತಿಲ್ಲ, ನಾನಂತೂ ಮಾಡಿದ್ದೀನಿ.
Okay sir, thank you.
okay, ಹಾಂ, ಓಕೆ,
ನಮಸ್ಕಾರ ನಮಸ್ಕಾರ.
ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ.
ನಮಸ್ಕಾರ.
ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ.
ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸಾಯಿಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ. ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.